ಪೊಲೀಸ್ ಠಾಣೆ ಅಂದರೆ ಅಲ್ಲಿನ ಪರಿಸರ ಸುಂದರವಾಗಿರಬೇಕು. ಪೊಲೀಸ್ ಠಾಣೆಗಳು ಸಾರ್ವಜನಿಕ ಸ್ನೇಹಿಯಾಗಿರಬೇಕು. ಈ ಪರಿಕಲ್ಪನೆಯಲ್ಲಿ ಇಲ್ಲೊಂದು ಪೊಲೀಸ್ ಠಾಣೆಗೆ ಹೈಟೆಕ್ ಸ್ಪರ್ಶ ನೀಡಿದ್ದು ಜಿಲ್ಲೆಯಲ್ಲೇ ಮಾದರಿ ಪೊಲೀಸ್ ಠಾಣೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಹಾಗಿದ್ದರೆ ಯಾವುದು ಆ ಪೊಲೀಸ್ ಠಾಣೆ ಅಂತೀರಾ? ಈ ಸ್ಟೋರಿ ನೋಡಿ. ಹೊನ್ನಳ್ಳಿ ಪೊಲೀಸ್ ಠಾಣೆಗೆ ಹೈಟೆಕ್ ಸ್ಪರ್ಶ. ಜಿಲ್ಲೆಯಲ್ಲೇ ಮಾದರಿ ಪೊಲೀಸ್ ಠಾಣೆ ಎಂಬ ಹೆಗ್ಗಳಿಕೆ ಪಡೆದ ಹೊನ್ನಳ್ಳಿ ಪೊಲೀಸ್ ಠಾಣೆ. ನವೀಕೃತ ಪೊಲೀಸ್ ಠಾಣೆ ಉದ್ಘಾಟಿಸಿದ ಎಸ್ಪಿ ಉಮಾಪ್ರಸಾದ್. ನವೀಕೃತಗೊಂಡು ಹೈಟೆಕ್ ಲುಕ್ನಲ್ಲಿ ಕಂಗೊಳಿಸುತ್ತಿರುವ ಪೊಲೀಸ್ ಠಾಣೆ. ಪೊಲೀಸ್ ಠಾಣೆಯನ್ನು ಉದ್ಘಾಟಿಸುತ್ತಿರುವ ಎಸ್ಪಿ ಉಮಾಪ್ರಸಾದ್. ಈ ದೃಶ್ಯ ಕಂಡು ಬಂದಿದ್ದು davanagere ಜಿಲ್ಲೆಯ ಹೊನ್ನಳ್ಳಿ ಪೊಲೀಸ್ ಠಾಣೆಯಲ್ಲಿ. ಹೌದು, ಹೊನ್ನಳ್ಳಿ ಪೊಲೀಸ್ ಠಾಣೆಗೆ ಹೈಟೆಕ್ ಸ್ಪರ್ಶ ನೀಡಲಾಗಿದ್ದು ಜಿಲ್ಲೆಯಲ್ಲೇ ಮಾದರಿ ಪೊಲೀಸ್ ಠಾಣೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಹೊನ್ನಳ್ಳಿ ಪೊಲೀಸ್ ಠಾಣೆಗೆ ವರ್ಗಾವಣೆಯಾಗಿ ಬಂದ ಮೇಲೆ ಪಿಐ ಸುನೀಲ್ ಕುಮಾರ್ ಒಂದು ಮಾದರಿ ಪೊಲೀಸ್ ಠಾಣೆ ಹೇಗಿರಬೇಕೋ ಹಾಗೆ ಠಾಣೆಯನ್ನು ನವೀಕರಣಗೊಳಿಸಿದ್ದಾರೆ. ಆಧುನಿಕ ಶೈಲಿಯ ಪೀಠೋಪಕರಣಗಳಿಂದ ಪೊಲೀಸ್ ಠಾಣೆಗೆ ಹೈಟೆಕ್ ಸ್ಪರ್ಶ ನೀಡಿದ್ದಾರೆ. ಪೊಲೀಸ್ ಠಾಣೆ ಎಂದರೆ ಸಾರ್ವಜನಿಕ ಸ್ನೇಹಿಯಾಗಿರಬೇಕು, ಯಾರು ಸಹ ಠಾಣೆಗೆ ಬರಲು ಅಂಜಬಾರದು. ಅಷ್ಟೇ ಅಲ್ಲದೆ ಠಾಣೆಗೆ ಬರುವವರಿಗೆ ಅಗತ್ಯ ಮೂಲಭೂತ ಸೌಲಭ್ಯಗಳನ್ನ ಠಾಣೆಯಲ್ಲಿ ಕಲ್ಪಿಸಲಾಗಿದೆ. ಹಳೆಯದಾಗಿದ್ದ ಪೊಲೀಸ್ ಠಾಣೆಗೆ ಹೈಟೆಕ್ ಸ್ಪರ್ಶ ನೀಡಿ ಸುಸಜ್ಜಿತವಾದ ನವೀಕರಣ ಠಾಣೆ ನಿರ್ಮಾಣ ಮಾಡಿದ್ದು ಜಿಲ್ಲೆಯಲ್ಲಿ ಮಾದರಿ ಪೊಲೀಸ್ ಠಾಣೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ.
ಯಾಕಂದ್ರೆ ನೀವು ಯಾವಾಗ್ಲೂ ಕೂಡ ಪೊಲೀಸ್ ಇಲಾಖೆಯೊಂದಿಗೆ ಒಳ್ಳೆಯ ಸಹಕಾರವನ್ನ ಕೊಟ್ಟಿರ್ತಾ ಇದ್ದೀರಾ. ಕ- ಆ ಒಂದು ಸಹಕಾರದಿಂದಲೇ ಈ ದಿವಸ ನಾವು ಈ ರೀತಿ ನವೀಕರಣ ಮಾಡಿ ಕಟ್ಟಡವನ್ನ ಒಳ್ಳೆಯ ರೀತಿಯಾದಂತಹ ಸ್ವರೂಪವನ್ನ ಕೊಡ್ಲಿಕ್ಕೆ ಸಾಧ್ಯ ಆಗಿದೆ. ಸೊ ನಿಮ್ಮ ಈ ಒಂದು ನಮ್ಮ ಒಂದು ಕಟ್ಟಡವನ್ನ ನವೀಕೃತಗೊಳಿಸಲ ಕಡೆ ಒಡೆದೋಗಿರೋದು ಬೇರೆ ಬೇರೆ ತರ ಇರೋಕ್ಕಿಂತ, ಬಟ್ ಇದೇ ತರ ಪ್ರತಿಯೊಬ್ಬ ಇನ್ಸ್ಪೆಕ್ಟರ್, ಪೊಲೀಸ್ ಅಧಿಕಾರಿ ಥಿಂಕ್ ಮಾಡಿದ್ರೆ ನಿಜವಾಗ್ಲೂ ನಾವು ಈ ತರ ಎಲ್ಲಾ ಠಾಣೆಗಳನ್ನ ಕೂಡ ಉನ್ನತೀಕರಣ ಮಾಡೋದ್ರಲ್ಲಿ ಏನು ದೊಡ್ಡ ವಿಷಯ ಇಲ್ಲ ಅನ್ನೋದನ್ನ ಸುನೀಲ್ ಅವರು ಇವತ್ತು ಸಾಧಿಸಿ ತೋರಿಸಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಅವ್ರಿಗೆ ಒಂದು ಅಭಿನಂದನೆ ಹೇಳಬೇಕು. ಅದೇ ರೀತಿ ಇವ್ರನ್ನ ನೋಡಿ ಈಗ ನಾವು ರೀಸೆಂಟ್ ಆಗಿ ಜಗಳೂರಲ್ಲಿ ಕೂಡ ಹೋದ್ ವರ್ಷ ಮಾಡಿದ್ವಿ, ಇವರು ಇಲ್ಲಿ ಮಾಡಿದ್ದಾರೆ. ಇದೇ ರೀತಿಯಾಗಿ ಬೇರೆಯವರು ಮಾಡಿದ್ರೆ ಕೂಡ ಅದೇ ಒಂದು ಮಾದರಿ, ಮತ್ತೆ ಸಾರ್ವಜನಿಕರಿಗೆ ಕೂಡ ಹೆಲ್ಪ್ ಆಗ್ತದೆ, ಕಟ್ಟಡಗಳು ಕೂಡ ಚೆನ್ನಾಗಿ ನವೀಕೃತಗೊಳ್ತವೆ. ಇದೇ ರೀತಿಯಾದಂತಹ ಸಹಕಾರ ನಿಮ್ಮಿಂದ ಬರ್ತಾ ಇರ್ಬೇಕು. ಅದಲ್ಲದೆ ಈಗ ತಾನೇ ನಾವು ಎರಡು ರೀತಿಯಾದ ಒಂದು ನೋ your beat, beat ಉದ್ದೇಶ ಏನು ಅಂತ ಪ್ರತಿಯೊಬ್ಬರಿಗೆ ಗೊತ್ತಿರ್ಬೋದು. ಬೀಟ್ ಉದ್ದೇಶ ಯಾಕೆ ಮಾಡಿರ್ತೀವಿ ಅಂದ್ರೆ ಪೊಲೀಸ್ ಠಾಣೆಗೆ ಒಬ್ಬ ಠಾಣಾಧಿಕಾರಿ.
ದೇಶದಲ್ಲೇ ಮೊದಲೇ ಅಂತಪ್ಪ, ನಮ್ ಬೆನ್ನು ನಾವೇ ತಟ್ಕೋಬೇಕೀಗ.
ತಮಾಷೆ ಅಲ್ಲ ಇದು. ಇದು ಇಲಾಖೆ ಬಗ್ಗೆ ಮುಂದೆ ಹೇಳ್ತೇನೆ, ನಾವು ಹೆಂಗೆ ಮಾಡ್ತೇವೆ, ನೀವು ಹೆಂಗೆ ಮಾಡ್ತೀರಿ, ನಾವು ರಾಜಕಾರಣ ಹೆಂಗೆ ಹೆಂಗೆ ಮಾಡ್ತೇವೆ ಅಂತ ಹೇಳ್ಬೇಕಾದ್ರೆ ನಿಜವಾದ ನಾ ತಮ್ಮನ್ನು ವಿನಂತಿ ಮಾಡ್ಕೊಳ್ತೀನಿ, ಒಂದನೇ ಸ್ಥಾನದಲ್ಲಿ ಬಂದೈತಿ ಅನ್ಬೇಕಾದ್ರೆ ನೀವಿನ್ನೂ ಹೆಚ್ಚಿಗೆ ಸಹಕರಿಸಿದ್ರೆ ಇನ್ನೂ ಉತ್ತಮವಾದಂಥ ಸೇವೆಯನ್ನ, ರಕ್ಷಣೆಯನ್ನ ಪೊಲೀಸ್ ಇಲಾಖೆ ಅಂತ ಕೊಡ್ಬೋದು. ಯಾಕೆ ಈ ಮಾತು ಹೇಳ್ತೇನೆ ಅನ್ಕೊಂಡ್ರೆ, ನಾನು ಮೂವತ್ತೈದು ನಲವತ್ತು ವರ್ಷ, ಹೆಚ್ಚು ಎಪ್ಪತ್ತೆಂಟು ಐವತ್ತೈದು ವರ್ಷದಿಂದ ಈ ಇಲಾಖೆ ಒಡನಾಡ್ತಿದ್ದೀನಿ. ಕಳ್ಳು ಹಿಡ್ಕೊಂಬಂದು ನಮ್ಮ ಹತ್ರ ಬರ್ತೀವಿ, ಹೇಳ್ರಿ ನಮ್ಮ ಹುಡುಗ ಅಂತಾರ ಅಂತ, ನಿಮ್ಮ ಹುಡುಗ ಅಂತಾರೆ, ಯಾರು ಬಾಯಿ ಹೇಳಲ್ಲ, ಹೇಳ್ರಿ ಅಂತೀರಿ. ಮತ್ತೆ ಹೆಂಗಪ್ಪ ಡಿಟೆಕ್ಟ್ ಮಾಡ್ಬೇಕು ನಾವು? ಅಯ್ಯೋ ಅಯ್ಯೋ ಅಯ್ಯೋ, ನಮಗಂತೂ ಮಲ್ಗಕ್ಕೂ ಬಿಡಲ್ಲ. ನಿಜವಾದ ಕಾಳು ಹಿಡ್ಕೊಂಬಂದ್ರು ಸಹ ಮಲ್ಗಕ್ಕೆ ಬಿಡಲ್ಲ. ನಾಲ್ಕು ಜನ ಕರ್ಕೊಂಡ್ಬರ್ತೀವಿ, ಅಯ್ಯೋ ನಮ್ಮ ಹುಡುಗ ಅಂತ ಹಾಕೊಂಡ್ರಿ, ಅಯ್ಯೋ ಸಂತೆ ಮೆಂತೆ ಕಂತ ಹಾಕೊಂಡ್ರಿ ಅಂತೀವಿ. ಅರೆ ಇವ್ರು ಅವ್ನ ಪೈಸೆ ಇದು ನೀವು ಈ ಪದ್ಧತಿ ಬಿಡಬೇಕು. ನಾವು ಅನಿವಾರ್ಯ ಅಧಿಕಾರಿಗಳನ್ನ ಯಾರು ಹಂಗೆ ಇರಲ್ಲ, ಅದನ್ನ ರಾಜಕಾರಣಿಗಳು ನಿಮ್ಮ ಹಂಗೆ ಇರ್ತೇವೆ. ತೀರ ನಿಮ್ಮ ಮಾತು ಕೇಳಲ್ಲ, ಬಾ ನೋಡ್ಕೊಂತ ನಿನ್ನ ಅಂತೀರಿ. ನಮ್ದು ಕಷ್ಟ ಐತಿ ಅದು. ಅದಕ್ಕೋಸ್ಕರ ನಿಮ್ಮ ಸಹಕಾರ ಹೆಚ್ಚಿರಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭ. ಮೇಡಮ್ ಅವರೇ, ನನಗೆ ಪೊಲೀಸ್ ಇಲಾಖೆ.
ಸುನಿಲ್ ಕುಮಾರ್ ಹೊನ್ನಾಳಿ ಪೊಲೀಸ್ ಠಾಣೆಗೆ ಬಂದು ಉತ್ತಮವಾಗಿ ಕರ್ತವ್ಯ ನಿರ್ವಹಿಸುವುದರ ಜೊತೆಗೆ ಜನಸ್ನೇಹಿಯಾಗಿ ಕೆಲಸ ಮಾಡುತ್ತಿದ್ದಾರೆ. ಹಾಗಾಗಿ ಹಳೆಯದಾಗಿದ್ದ ಪೊಲೀಸ್ ಠಾಣೆಗೆ ಹೈಟೆಕ್ ಸ್ಪರ್ಶ ನೀಡಲು ಸಾಧ್ಯವಾಗಿದೆ. ಪೊಲೀಸ್ ಸಿಬ್ಬಂದಿಗಳು ಚೈತನ್ಯ ಚಿಲುಮೆಯಾಗಿ ಕೆಲಸ ಮಾಡಬೇಕಾದರೆ ಪೊಲೀಸ್ ಠಾಣೆಯ ವಾತಾವರಣ ಚೆನ್ನಾಗಿರಬೇಕು. ಈ ಪರಿಕಲ್ಪನೆಯೊಂದಿಗೆ ಇಪ್ಪತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಪೊಲೀಸ್ ಠಾಣೆಗೆ ಹೈಟೆಕ್ ಸ್ಪರ್ಶ ನೀಡಿದ್ದು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ.
ಈ ಕಾರ್ಯವನ್ನು ಇಷ್ಟು ಇಷ್ಟೊಂದು ಅತ್ಯುಮ ಅತ್ಯುತ್ತಮವಾಗಿ ನೆರವೇರಿಸಿದ್ದ ನಮ್ಮ ಹೊನ್ನಾಳಿ ಪೊಲೀಸ್ ಇನ್ಸ್ಪೆಕ್ಟರ್ ಶ್ರೀ ಸುನಿಲ್ ಕುಮಾರ್ ಅವರಿಗೆ ಮತ್ತು ಅವರ ಸಮರ್ಪಿತ ಸಿಬ್ಬಂದಿಗಳಿಗೆ ನಾವು ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ. ಈ ಕಳೆದ ಆರೇಳು ತಿಂಗಳು ಸುನಿಲ್ ಜೊತೆಗೆ ಕೆಲಸ ಮಾಡುವಾಗ ನನಗೆ ಸುನಿಲ್ ಬಗ್ಗೆ ಆ, ಒಂದು ವಿಚಾರ ಗೊತ್ತಾಗಿದೆ. ಅದೇನಂದ್ರೆ, ಅವರು ಎಲ್ಲಿ ಹೋದ್ರೆ ಕೂಡ ಆ ಸ್ಟೇಷನ್ದು ಪರಿಸರಗಳೆಲ್ಲ ಸುಂದರ ಸುಂದರವಾಗಿ ಇಟ್ಕೊಳ್ಳೋದು ಅವ್ರದ್ದು ಒಂದು ಗುರಿ ಇದೆ ಯಾವಾಗ್ಲೂ. ಗದಗ್ ಆಗ್ಲಿ, harihara ಆಗ್ಲಿ, ರಾಣೆಬೆನ್ನೂರ್ ಆಗ್ಲಿ, ಮಲೇಬೆನ್ನೂರ್ ಆಗ್ಲಿ, ಎಲ್ಲ ಸ್ಟೇಷನ್ಸ್ ದಲ್ಲಿ ಅವ್ರು ಈ ತರ ನವೀಕರಣ ಕಾರ್ಯಕ್ರಮ ಕಾರ್ಯವನ್ನು ಮಾಡಿಸಿದ್ದಾರೆ. ಸುನಿಲ್ಗೆ ಅಭಿನಂದನೆಗಳು ಮತ್ತು ಅವರ ಸಿಬ್ಬಂದಿಗಳೇ ಕೂಡ ಹೃದಯಪೂರ್ವಕ ಅಭಿನಂದನೆಗಳು ಸಲ್ಲಿಸುತ್ತೇನೆ. ಹಾಗೆ ಈ ಕಾರ್ಯದ ಹಿಂದೆ ಸದಾ ಮಾರ್ಗದರ್ಶನ ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮತ್ತು ಮಂಜುನಾಥ್ ಸರ್ಗೆ ಕೂಡ ನಾನು ಎಲ್ಲರ ಪರವಾಗಿ ಕೃತಜ್ಞತೆಗಳನ್ನು ಅರ್ಪಿಸುತ್ತೇನೆ.
ಎಲ್ಲಿ ಕ್ರಿಯಾಶೀಲತೆ ಇರುತ್ತೆ ಅಲ್ಲಿ ಕೆಲಸಗಳು ಆಗ್ತಾವನ್ನಕ್ಕೆ ಒಂದು ಇದೇ ಎಕ್ಸಾಂಪಲ್. ನಮ್ಮ ಹೊನ್ನಾಳಿ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಅಂತಹ ಸುನೀಲ್ ಕುಮಾರ್ ಅವರು ಇವತ್ತು ನಮಗೆ ಒಂದು ಹಳೆಯ ಕಟ್ಟಡವನ್ನ ಯಾವ ರೀತಿ ನವೀಕೃತಗೊಳಿಸಿ ಸರ್ಕಾರದ ಅನು ಅನುದಾನ ಇರ್ಬೋದು ಅಥವಾ ಸಾರ್ವಜನಿಕ ಅನುದಾನ ಇರ್ಬೋದು, ಮಾನ್ಯ ಎಸ್ ಪಿ ಮೇಡಮ್ ಅವರ ನಿರ್ದೇಶನದಲ್ಲಿ ಇವತ್ತು ಒಂದು I T office ಆದಂಗೆ ಆಗಿದೆ ಇದು ಒಂದು ನವೀಕೃತ ಕಟ್ಟಡ. ಅದಕ್ಕೆ ನಾವು ನಮ್ಮ ಸುನೀಲ್ ಕುಮಾರ್ ಅವರಿಗೆ ತುಂಬಾ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಬಹಳ ಸುಂದರವಾದಂತಹ ಕಟ್ಟಡ. ಆಕ್ಚುಲಿ ಕಳೆದ ಸಾರಿ ನಾನು head quarter D Y S P ಇದ್ದಾಗ ಈ ಪೊಲೀಸ್ ಸ್ಟೇಷನ್ಗೆ ಸೂರನಕೊಪ್ಪ ದಿಂದ ವಾಪಸ್ ಹೋಗ್ಬೇಕಾದ್ರೆ ಪೊಲೀಸ್ ಸ್ಟೇಷನ್ ಕಲ್ಲು ಹೊಡೆದಿದ್ರು. ಆ ಪೊಲೀಸ್ ಸ್ಟೇಷನ್ ಕಂಪ್ಲೀಟ್ ಇದನ್ನಾಗಿತ್ತು. ಆವಾಗನೇ ಆಕ್ಚುಲಿ ರಿನೋವೇಷನ್ ಆಗ್ಬೇಕಾಯ್ತು, ಬಟ್ ಆಗ್ಲಿಲ್ಲ. ಸುಮ್ಮನೆ ಸಣ್ಣ ಪುಟ್ಟ ರಿಪೇರಿ ಮಾಡ್ಕೊಂಡು ಇದ್ರು. ಬಟ್ ಇವತ್ತು ಒಂದು ಅದ್ಭುತವಾದಂತಹ ಕಟ್ಟಡ ಆಗಿದೆ. ಪೊಲೀಸ್ ಸ್ಟೇಷನ್ದಲ್ಲಿ ಬರುವಂತಹ ಪ್ರತಿಯೊಬ್ಬರಿಗೂ ಸಹಿತ ಈ ಕಟ್ಟಡ ಯಾವ ರೀತಿ ಇದೆ ಅದೇ ರೀತಿಯಾಗಿ ನಿಮ್ಗೆ ಮುಂದೆ ನಮ್ಮ ಪೊಲೀಸ್ ವತಿಯಿಂದ ಸೌಜನ್ಯತೆಯಿಂದ ಒತ್ತಡವನ್ನು ಸಿಗುತ್ತೆ ಅಂತ ಒಂದು ಆಶ್ವಾಸನೆ ಕೊಡುತ್ತಾ, ಸುನೀಲ್ ಅವರು ಅದನ್ನ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾ.
ಇದಕ್ಕೆ ಬಂದಿರುವಂತಹ ಅಧಿಕೃತ ಆ, ಕಟ್ಟಡದ ಉದ್ಘಾಟನೆ ಸಮಾರಂಭ. ಈ ಸಮಾರಂಭದಲ್ಲಿ ನಾವೆಲ್ಲ ಪಾಲ್ಗೊಂಡಿರೋದಕ್ಕೆ ಬಹಳ ಸಂತೋಷ ಆಗ್ತಾ ಇದೆ. ಅದೇ ರೀತಿ ಇದೇ ಸಂದರ್ಭದಲ್ಲಿ ನಮ್ಮ ಪೊಲೀಸ್ ವ್ಯವಸ್ಥೆಯಲ್ಲಿ ಪರಿಷ್ಕೃತ ಬೀಟ್ನ ಬಗ್ಗೆ ಒಂದು ನಾಲ್ಕು ಮಾತಾಡ್ಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ಪೊಲೀಸ್ ಮ್ಯಾನ್ಯುಯಲ್, ನಮ್ಮ ಮಾನ್ಯ ಡಿ ಜಿ ಮತ್ತು I G P ಕಚೇರಿಯ S O number one zero three two ಸಾವಿರದ ಮೂವತ್ತೆರಡು ಆದೇಶದ ಸಂಖ್ಯೆ ರೀತಿಯ ಪರಿಷ್ಕೃತವಾಗಿ ಬೀಟನ್ ಬೀಟನ್ನು ಮಾಡಲಿಕ್ಕೆ ಆದೇಶ ಮಾಡಿದ್ದಾರೆ. ಆ ಬೀಟ್ ಪ್ರಕಾರ ಪ್ರತಿ ನಾಲ್ಕರಿಂದ ಐದು ಹಳ್ಳಿಗಳಿಗೆ ಎರಡು ಇಬ್ಬರು ಬಿ ಪೊಲೀಸ್ ಸಿಬ್ಬಂದಿಗಳನ್ನ ನೇಮಿಸಿದೀವಿ. ಆ ಇಬ್ಬರು ಬೀಟ್ ಪೊಲೀಸರು ಆ ನಾಲ್ಕೈದು ಗ್ರಾಮಗಳಿಗೆ ಸಂಬಂಧಿಸಿದಂತಹ ಎಲ್ಲ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂತಹ ಎಲ್ಲಾ ಕೆಲಸಗಳು, ಯಾವುದೇ ಪ್ರಕರಣಗಳು ದಾಖಲಾಗಿದ್ದು ಇರಬಹುದು ಅಥವಾ ಯಾವುದೇ ಅರ್ಜಿ ವಿಚಾರಣೆಗಳು ಆಗಿರಬಹುದು, ಯಾವುದೇ ಪಾಸ್ಪೋರ್ಟ್ ವೆರಿಫಿಕೇಶನ್ಗಳು ಆಗಿರ್ಬೋದು, ಅಥವಾ ಯಾವುದೇ ಸಮನ್ಸ್ ಕೋರ್ಟಿಂದ ಬಂದಂತಹ ಆದೇಶಗಳನ್ನ ಜಾರಿ ಮಾಡುವಂತಹ ಇರ್ಬೋದು. ಅದೇ ರೀತಿ ಯಾವುದೇ ಆ, ಸಾರ್ವಜನಿಕರ ಅಹವಾಲುಗಳನ್ನ ಅವರ ಜೊತೆಗೆ ಸಂಪರ್ಕವನ್ನ ಇಟ್ಕೊಳ್ಳುವಂಥದ್ದಾಗಿರ್ಬೋದು. ಅದೇ ರೀತಿ ಯಾವುದೇ ದುಷ್ಟಶಕ್ತಿಗಳು ಅಂದ್ರೆ ರೌಡಿಗಳು ಮತ್ತೆ ಎಂ ಒ ಬಿ ಆಸಾಮಿಗಳನ್ನ ಚೆಕ್ ಮಾಡುವಂತ ಇರ್ಬೋದು. ಎಲ್ಲಾ ಜವಾಬ್ದಾರಿಯನ್ನ ಒಬ್ಬ ಏನು ಪೊಲೀಸ್ ಠಾಣಾ ಮಟ್ಟದಲ್ಲಿ ಮಾಡ ಮಾಡಲಾಗತ್ತೆ ಆ ಎಲ್ಲಾ ಕಾರ್ಯಗಳನ್ನ ಆ ಒಂದು ಸೀಮಿತವಾದ ಒಂದು ನಾಲ್ಕೈದು ಗ್ರಾಮಗಳಿಗೆ ಮಾಡ್ಲಿಕ್ಕೆ ಅಂತಾನೆ ಬೀಟ್ ಸಿಬ್ಬಂದಿಗಳನ್ನ ನೇಮಿಸಿದ್ವಿ.
ಇದೀಗ ಹೊನ್ನಳ್ಳಿ ಪೊಲೀಸ್ ಠಾಣೆಗೆ ಹೈಟೆಕ್ ಸ್ಪರ್ಶ ನೀಡಿದ್ದು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದ್ದು, ಮಾದರಿ ಪೊಲೀಸ್ ಠಾಣೆ ನಿರ್ಮಾಣಕ್ಕೆ ಕಾರಣೀಕರ್ತರಾದ ಪಿಐ ಸುನೀಲ್ ಕುಮಾರ್ಗೆ ಇದೇ ವೇಳೆ ಸನ್ಮಾನಿಸಲಾಯಿತು. ಸುರೇಶ್ ಪಿ ವರದಿಗಾರರು, one Kannada news, Honnali.